ಯಾಕೆ ಯಾವಾಗಲೂ ಡಾರ್ಕ್ ಸ್ಯಾರಿ ತಗೋತೀಯಾ?
ಲಕ್ಷ್ಮಿ, ಒಂದ್ ನಿಮಿಷ.
ಓಕೆ, ಹಾ, ಲೈಟ್ ಕಲರ್ ತೋರಿಸಿ.
ಹಾಂ, ತೋರಿಸ್ತೀನಿ ಸರ್. ಇದು ನೋಡಿ sir.
Hello. Hmm, okay okay sir.
Hello, ಯಾಕೆ, ಎನಿ ಪ್ರಾಬ್ಲಮ್?
ಇಲ್ಲ, ಅದು ಫ್ರೆಂಡ್ಗೆ ಏನೋ ಪ್ರಾಬ್ಲಮ್ ಅಂತೆ.
ಹ್ಮ್, ಹಾಗಾದ್ರೆ ಸೀರೆ ಬೇಡವಾ? ಬಾ, ಕಮ್, ಆಮೇಲೆ ಪ್ರಾಬ್ಲಮ್ ಸಾಲ್ವ್ ಮಾಡು.
ರೀ, ಬನ್ರಿ ಬೇಗ. ರೀ, ಎಲ್ಲಿಗೆ ಹೊರಟ್ರಿ?
ಆಫೀಸ್ಗೆ
ಹಬ್ಬದ ದಿನ ಕೂಡ ಆಫೀಸಾ?
ಏನ್ ಮಾಡ್ಲಿ, ಡ್ಯೂಟಿ ಬಿಟ್ಟು ಈ ಬ್ಯೂಟಿ ಮುಂದೆ ಇಪ್ಪತ್ನಾಲ್ಕು ಗಂಟೆ ಕೂತಿರ್ಬೇಕು ಅಂತ ಆಸೆ. ಕಮಿಟ್ಮೆಂಟ್ಸ್. ಈಗಲೇ ಲೇಟ್ ಆಗಿದೆ, ಸಂಜೆ ಬೇಗ ಬರ್ತೀನಿ.
ರೀ ರೀ ಸ್ವಲ್ಪ ಇರ್ರಿ, ಪೂಜೆ ಮುಗಿಸ್ಕೊಂಡು ಹೋಗಿ.
ಹಾ,
ನಿಮ್ ರಿವಾಲ್ವರ್ ಕೊಡಿ.
ರಿವಾಲ್ವರ್ ಯಾಕೆ?
ಇವತ್ತು ಆಯುಧ ಪೂಜೆ, ಅಷ್ಟು ನಾಪ್ಕ ಇಲ್ವಾ? ನಿಮ್ ಪ್ರಾಣ ಕಾಪಾಡೋ ಆ ರಿವಾಲ್ವರ್ನ ದೇವ್ರ ಹತ್ರ ಇಟ್ಟು ಪೂಜೆ ಮಾಡ್ತೀನಿ.
ಹ್ಮ್, ಹಾಗಾದ್ರೆ ಒಂದು ನಿಮಿಷ ಬೆಡ್ರೂಮ್ ಬಾ.
ಚೀಚಿ, ರಾತ್ರಿ ಎಲ್ಲ ಜಾಗರಣೆ ಮಾಡಿ ಚಾಲಿಲ್ವಾ?
ಬಾ ಹೇಳ್ತೀನಿ. ಸ್ವೀಟ್ ಹಾರ್ಟ್, ಬೆಡ್ರೂಮ್ ಕರೆದಿದ್ದು ರೊಮ್ಯಾನ್ಸ್ ಮಾಡಕ್ಕಲ್ಲ.
ಮತ್ತೆ?
ವೆಯ್ಟ್. ಹ್ಮ್, ನನ್ನ ಪ್ರಾಣ ಕಾಪಾಡೋ ಈ ಒಂದು ಗನ್ ಪೂಜೆ ಮಾಡಿದ್ರೆ ಈ ವೆಪನ್ಸ್ಗಳಿಗೆಲ್ಲ ಬೇಜಾರಾಗುತ್ತೆ. ಸೊ ಎಲ್ಲದಕ್ಕೂ ಸೇರಿಸಿ ಪೂಜೆ ಮಾಡು. ಹ್ಮ್
ಮೈ ಗಾಡ್, ನಾವ್ ಇಷ್ಟು ದಿನ ಸಂಸಾರ ನಡೆಸ್ತಾ ಇದ್ದಿದ್ ಇದ್ರ ಮೇಲೇನಾ?
ಹ್ಮ್
ಲಕ್ಷ್ಮಿ, ಯಾಕೆ ಹೇಳಿಲ್ಲ?
ಆ ಡಿಪಾರ್ಟ್ಮೆಂಟ್ ಸೀಕ್ರೆಟ್ನ ಯಾರಿಗೂ ಹೇಳ್ಬಾರ್ದು Priya. It's a rule, confidential ಆಗಿರ್ಬೇಕು. ಆದ್ರೆ ಈಗ ನಿನ್ಗೆ ಯಾಕೆ ಹೇಳ್ತಾ ಇದ್ದೆ ಅಂತ ಕೇಳ್ಬೋದು. ನನ್ನ ಪ್ರಾಣ ಕಾಪಾಡೋ ಈ ಗನ್ನಿಗೆ ಪೂಜೆ ಮಾಡಿ ನನ್ನ ಜೀವದ ಬಗ್ಗೆ ಅಷ್ಟೊಂದು ಕೇರ್ ತಗೊಳ್ಳೋ ನಿನಗೆ ನಾನು ಈ ಸೀಕ್ರೆಟ್ ಮುಚ್ಚಿಟ್ರೆ ದೇವ್ರ ಮೆಚ್ತಾನ? ಹ್ಮ್
ಅವ್ರ ಹೆಂಡತಿ ಫೋಟೋ ಸಿಗ್ಲಿಲ್ಲ ಅನ್ಸುತ್ತೆ.
ಸರ್, ಇವನೇ ಸ್ಪೆಷಲಿಸ್ಟು ಅಂತ ಹೇಗೆ ಗೊತ್ತಾಯ್ತು?
ಆಕೃತಿಯಲ್ಲಿ ಆ ಯೂಸಫ್ ಖಾನ್ ಹೇಳಿಲ್ವಾ, ಕೆಲವ್ರಿಗೆ ಮಾನ ಮರ್ಯಾದೆನೇ ವೀಕ್ನೆಸ್ಸು ಅಂತ. ಅಂತ ಲಿಸ್ಟ್ಲ್ ಕಂಡಿದ್ದು ಜಡ್ಜ್. ಆತ ಒಬ್ಬ ಟೆರರಿಸ್ಟ್ಗೆ ಜಡ್ಜ್ಮೆಂಟ್ ಕೊಡ್ತಾ ಇದ್ದಾನೆ ಅಂತಲೂ ಗೊತ್ತಾಯ್ತು. ಡೌಟ್ ಬಂತು, ಫಾಲೋ ಮಾಡಿದೆ, ಎಲ್ಲ ಕ್ಲಿಯರ್ ಆಯ್ತು.
ಸರ್, ಈ ಅಕೌಂಟ್ ಫೈಲಲ್ಲಿ ಮನಿ ಟ್ರಾನ್ಸಾಕ್ಷನ್ ಜೋರಾಗೇ ನಡೆದಿದೆ.
ಆದರ್ಶ್, ಈ ಸಿಸ್ಟಮ್ಲಿರೋ ಎಲ್ಲ ಡೀಟೇಲ್ಸ್ನ ಡೆಲೀಟ್ ಮಾಡಿ, ಕೆಲವು ಡೀಟೇಲ್ಸ್ನ ಹಾಗೆ ಬಿಡಿ.
ಯಾಕೆ ಸರ್?
ಈ ಹೆಣಕ್ಕೋಸ್ಕರ ಕೆಲವು ನಾಯಿಗಳು ಹುಡ್ಕೊಂಬರ್ತವೆ, ಅದಕ್ಕೆ ಒಂದು ಮೂಳೆನೂ ಸಿಗದೆ ಹೋದ್ರೆ ಹೇಗೆ?
ಗಂಡಸ್ತನದ ಮೇಲೆ ಈ ರೇಂಜ್ ಕೋಪ ಇದೆ ಅಂದ್ರೆ ಇದು ಹೆಂಗಸರ ಕೆಲಸನೇ. ಹ್ಮ್ ಹ್ಮ್ ಅವನಾದ್ರೇ ಹೀಗೂ ಸುಡ್ತಾನೆ, ಹೀಗೂ ಸುಡ್ತಾನೆ. ಇದು ಅವಂದೇನೆ ಕೆಲಸ.
ಅವನಂದ್ರೆ ಯಾರು ಸರ್?
ಅವನೇ ಆಕೃತಿನ ಕಿಡ್ನಾಪ್ ಮಾಡಿದಾನಲ್ಲ, ಅವಂದೇ.
ಸರ್,
ಏನು?
ಈ ಸಿಸ್ಟಮು ಖಾಲಿ ಇದೆ ಸರ್, ಹೊಸ್ದು ಅನ್ಸುತ್ತೆ.
ಹ್ಮ್, ನಿನ್ ತಲೆ ತರ.
ಸಾರ್,
ಏನು?
ಇದರಲ್ಲಿ ಮನಿ ಟ್ರಾನ್ಸಾಕ್ಷನ್ ಡೀಟೇಲ್ಸ್ ಇದೆ ಸರ್.
ಶಿಫ್ಟ್ ಮಾಡು
ಸಿಸ್ಟಮ್ನ ಡೀಟೇಲ್ಸ್ನ.
ಸಿಸ್ಟಮ್ನೇ. ಡೀಟೇಲ್ಸ್ ನಮಗೆ, ಸಿಸ್ಟಮ್ ಡಿಪಾರ್ಟ್ಮೆಂಟ್ಗೆ.
Yes sir.
S, ಸಿಕ್ಕದ
ಯಾರು ಸರ್?
ಯಾರು ಸರ್?
ಮುಖೇಶ್. ಕಳ್ಬಟ್ಟಿಂದ ಸ್ಟಾರ್ಟ್ ಆದ ಇವನ್ ದಂಧೆ ಇಡೀ ಕರ್ನಾಟಕದಲ್ಲಿ ಎಲ್ಲ ಇಲ್ಲಿಗಲ್ ಆಕ್ಟಿವಿಟೀಸ್ಗೂ ಹಬ್ಬಿದೆ.
ಹಾ ಹಾ
ಇವನ್ನ ಹಿಡಿದ್ರೆ ಅವನ್ ಸಿಗ್ತಾನೆ.
ಅವನು ಅಂದ್ರೆ ಯಾರು ಸರ್?
ಸೇಮ್ ಆಕೃತಿ ಕಿಡ್ನಾಪರ್.
ಹಾ, ಕರೆಕ್ಟ್ ಸರ್.
ಹ್ಮ್,
ಸಾರ್, ಫಾರಿನ್ ಮಾಲ್ ತರ ಇದೆ ಸಾರ್.
ಹ್ಞೂ ಸರ್,
ಥು ನಿಮ್ಮ ಡ್ರೆಸ್ ಚೇಂಜ್ ಆದ್ರೂ ಬುದ್ಧಿ ಚೇಂಜ್ ಆಗಿಲ್ಲ ನಿಮ್ಗೆ.
ಏನು ಮಾಡೋದು ಸರ್, ನೋಡ್ತಾ ಇದ್ರೆ ಕುಡಿಬೇಕು ಅನ್ಸುತ್ತೆ ಸರ್.
ಹೌದು ಸರ್.
ನಾವು ಕುಡ್ಸಕ್ ಬಂದಿರೋದು ನಾವು ಕುಡಿಯೋದಕ್ಕಲ್ಲ.
ಹ್ಮ್
ಯಾರಿಗೂ ಡೌಟ್ ಬರಬಾರ್ದು. Be careful. ನಾನು ಸಿಗ್ನಲ್ ಕೊಟ್ಟಾಗ ಲೈಟ್ ಆಫ್ ಮಾಡಬೇಕು.
ಹ್ಮ್
Okay, move.
yes sir.
Okay sir.
Hello sir.
Mukesh range ಅಂದ್ರೆ Hi.
Hello sir.
Oh hello sir, party super ಆಗಿದೆ sir.
Enjoy yourself.
Thank you, thank you.
Hi.
Hi uncle, super.
Hello sir.
Hello sir.
Hi.
Hi, ಹೇಗಿದ್ದೀರಾ? How are you?
ಚೆನ್ನಾಗಿದ್ದೀನಿ.
ಹಾಯ್ ಭಾಯ್ ಸಾಬ್.
Hi
sir.
Thank you. Cheers.
ಬರೀ ಚಿಯರ್ಸ್? So simple.
Wait, ಈ ಮುಖೇಶ್ ಇರೋ ಕಡೆ ಬರೀ ಮಸ್ತಿ ಮಜಾ. Watch, the party starts now.